ಶಿವಮೊಗ್ಗದಲ್ಲಿ ಸಂಸದರಾದ BY Raghavendra ಅವರು ಪತ್ರಿಕಾಗೋಷ್ಠಿ ನಡೆಸಿ ಹುಬ್ಬಳ್ಳಿಯಲ್ಲಿ ನೇಹಾ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾತನಾಡಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ತುಷ್ಟೀಕರಣ ನೀತಿ ಹೆಚ್ಚಾಗಿದೆ. ಕಳೆದ ಒಂದು ವಾರದಿಂದ ಸಾಕಷ್ಟು ಘಟನೆಗಳು ನಡೆದಿದ್ದು, ಹುಬ್ಬಳ್ಳಿಯಲ್ಲಿ ನಡೆದ ನೇಹಾ ಕೊಲೆ ಪ್ರಕರಣ ಇದಕ್ಕೆ ಸಾಕ್ಷಿಯಾಗಿದೆ ಎಂದು ತಿಳಿಸಿದರು.
ಆಡಳಿತಕ್ಕೆ ಬಂದಾದ ಮೇಲೆ ಇವರ ಒಂದು ತುಷ್ಟೀಕರಣ ರಾಜಕಾರಣಕ್ಕೋಸ್ಕರ ನಮ್ಮ ಹಿಂದೂ ಬಾಂಧವರನ್ನ ಬಲಿ ಕೊಡುವಂಥ ಅನೇಕ ಕೃತ್ಯಗಳನ್ನು ನಾವೆಲ್ಲರೂ ಕೂಡ ಘಟನೆಗಳನ್ನು ಇವತ್ತು ರಾಜ್ಯದಲ್ಲಿ ನಡೀತಾ ಇರೋದು ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ವಿಶೇಷವಾಗಿ ಈ ಒಂದು ವಾರದಲ್ಲಾದಂಥ ಬೆಳವಣಿಗೆಗಳನ್ನು ನಾವು ನೋಡಿದಾಗ, ಅದು ಕೂಡ ಮೊನ್ನೆ ನಡೆದಂಥ ಹುಬ್ಬಳ್ಳಿಯ ಒಂದು ಕಾಲೇಜ್ ಕ್ಯಾಂಪಸ್ಸಲ್ಲಿ ವಿದ್ಯಾರ್ಥಿನಿ ನೇಹ ಕಾಲೇಜಿಗೆ ಹೋಗಿ ಎಕ್ಸಾಮ್ ಬರಲಿಕ್ಕೋಸ್ಕರ ಹೋಗಿ ವಾಪಸ್ಸು ಬರ್ತಿರುವಂಥ ಒಂದು ಸಂದರ್ಭದಲ್ಲಿ ಆ ಫಯಾಜ್ ಅಂತೇಳಿ ಒಬ್ಬ ಮೃಗ ಗಾಂಜಾವನ್ನು ಸೇವನೆಯನ್ನು ಮಾಡಿ ಯಾವ ರೀತಿ ಘಟನೆ ನಡೆದಿದೆ ಅನ್ನೋದು ಮಾಧ್ಯಮದ ಮುಖಾಂತರ ಇಡೀ ಜನಸಾಮಾನ್ಯರೆಲ್ಲರೂ ಕೂಡ ನೋಡಾಗಿದೆ. ಆದರೆ ಘಟನೆ ಆದಮೇಲೆ ರಕ್ಷಣೆ ಕೊಡಬೇಕಾದಂಥ ಆ ಒಂದು ನೇಹ ಅವರ ಒಂದು ಕುಟುಂಬಕ್ಕೆ ಬಿಟ್ಟು ಫಯಾಜ್ ಮನೆಗೆ ರಕ್ಷಣೆ ಕೊಡುವಂಥ ಒಂದು ಪ್ರಯತ್ನ. ಯಾವತ್ತೂ ಕೂಡ ನಮ್ಮ ಹಿಂದೂಗಳು ಹಿಂಸಾಕೃತ್ಯಕ್ಕೆ ಯಾವತ್ತೂ ಕೂಡ ಇಳಿದಿಲ್ಲ. ಅಂದರೆ ಇವರ ಒಂದು ರಕ್ಷಣೆ ಯಾರಿಗೋಸ್ಕರ ಅನ್ನೋ ಸ್ಪಷ್ಟವಾಗಿ ಎಲ್ಲರೂ ಕೂಡ ಕಾಣ್ತಾ ಇದೆ. ಗೌರವಾನ್ವಿತ ಗೃಹ ಸಚಿವರು, ಗೌರವ ಮುಖ್ಯಮಂತ್ರಿಗಳು ಇದೊಂದು ವೈಯಕ್ತಿಕ ಕಾರಣ ಹಲ್ಲೆ, ಸ್ಪಷ್ಟವಾಗಿ ಒಬ್ಬ ಕಾಂಗ್ರೆಸ್ಸಿನ ಕಾರ್ಪೊರೇಟ್ರು ಅವ್ರ ತಂದೆ ನಿರಂಜನ್ ಹಿರೇಮಠ ಅವರು ಸ್ಪಷ್ಟವಾಗಿ ಅವರೇ ಹೇಳ್ತಾ ಇದ್ದಾರೆ, ಲವ್ ಜಿಹಾದ್ ಏನಾದರೂ ಮಾಡಿ ಅವನ ಕೃತ್ಯದಿಂದ ತಪ್ಸ್ಕೊಬೇಕು ಅಂತೇಳಿ ನನ್ನ ಮಗಳನ್ನ 3-4 ತಿಂಗಳು ನಾನು ಕಾಲೇಜಿಗೆ ಕಳಿಸ್ಲಿಲ್ಲ, ಆದರೆ ಎಕ್ಸಾಮ್ ಬರಲಿಕ್ಕೋಸ್ಕರ ಕಳಿಸಿದಾಗ ಕೂಡ ಈ ರೀತಿಯ ಒಂದು ಘಟನೆ ನಡೆದೋಯ್ತು ಅಂದರೆ ಇದೊಂದು ವೈಯಕ್ತಿಕ ಕಾರಣ, ತನಿಖೆ ಮಾಡ್ತೀವಿ, ಇಷ್ಟು ಹಗುರವಾಗಿ ಕಾಂಗ್ರೆಸ್ ಸರ್ಕಾರ ತೆಗೆದುಕೊಳ್ಳುವಂಥ ಪ್ರಯತ್ನ. ಹಾಗಾಗಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀವಿ, ಸರಿಯಾದ ರೀತಿಯಿಂದ ತನಿಖೆ ಆಗಬೇಕು. ಆದಷ್ಟು ಬೇಗ ಕಾನೂನಿನ ಚೌಕಟ್ಟಲ್ಲಿರುವಂಥ ಕಾನೂನನ್ನು ಉಪಯೋಗಿಸ್ಕೊಂಡು ಸರಿಯಾದ ಶಿಕ್ಷೆ ಈ ಒಂದು ಕಾರಣಕ್ಕೆ ಪೊಲೀಸ್ ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ಗಾಂಜಾ ಈ ರೀತಿಯಂಥ ಒಂದು ಅಮಲಿನಲ್ಲೂ ಕೂಡ ಇದ್ದ ಅಂತಲೂ ಕೂಡ ಹೇಳ್ತಾರೆ. ಹೇಗೆ ಇವತ್ತು ಆ ಗಾಂಜಾ ಇದೆಲ್ಲದೂ ಕೂಡ ಇವತ್ತು ಇಷ್ಟೊಂದು ದೊಡ್ಡ ರೀತಿಯಲ್ಲಿ ಒಳಗಡೆ ಬರ್ತಾ ಇದೆ, ಇದಕ್ಕೆ ರಕ್ಷಣೆ ಕೊಡ್ತಿದ್ದವ್ರು ಯಾರು? ನಮ್ಮ ಕೇಂದ್ರ ಸರ್ಕಾರ ಸಾಕಷ್ಟು ಇದಕ್ಕೋಸ್ಕರ ಬೇರೆ ಬೇರೆ ಅಂತ ಏಜೆನ್ಸಿಗಳನ್ನ ಸೃಷ್ಟಿ ಮಾಡಿ ತಡೆಯುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಇದ್ರ ಮಧ್ಯನೂ ಕೂಡ ಈ ಕಾಂಗ್ರೆಸ್ ಸರ್ಕಾರದ ಸಹಕಾರದ ಇವೆಲ್ಲ ಮಾದಕ ವಸ್ತುಗಳು ಯಾವ ರೀತಿ ಎಂಟರ್ ಆಗ್ತಾ ಇದೆ. ಹಾಗಾಗಿ ಇದರಲ್ಲಿ ಸರಿಯಾದ ರೀತಿಯಂತ ತನಿಖೆಯನ್ನ ಮಾಡಬೇಕು.